ಮಾದರಿಯಂತೆ ಕೂಡಿಸಿ ಬರೆಯಿರಿ. ನಿನ್ನ ಪ್ಲಸ್ ಅಲ್ಲಿ ನಿನ್ನಲ್ಲಿ. ನೋಡು ಪ್ಲಸ್ ಅಲ್ಲಿ.
ನೋಡಲ್ಲಿ.
ಅಲ್ಲಲ್ಲಿ. ಅಲ್ಲಿ ಪ್ಲಸ್ ಅಲ್ಲಿ ಅಲ್ಲಲ್ಲಿ.
ಅಲ್ಲಲ್ಲಿ.
ಮಾತು ಪ್ಲಸ್ ಅನ್ನು.
ಮಾತನ್ನು.
ಮೇಲೆ ಪ್ಲಸ್ ಇಟ್ಟು.
ಮೇಲಿಟ್ಟು.
ಒಂದು ಪ್ಲಸ್ ಒಂದು.
ಒಂದೊಂದು.
ಮಾದರಿಯಂತೆ ಬಿಡಿಸಿ ಬರೆಯಿರಿ. ಕಾಡಿಗೆ ಕಾಡು ಪ್ಲಸ್ ಇಗೆ. ಊರನ್ನು.
ಊರು ಪ್ಲಸ್ ಅನ್ನು ಊರನ್ನು.
ಬೇರೊಬ್ಬ.
ಬೇರು ಪ್ಲಸ್ ಒಬ್ಬ.
ಬೇರೆ ಪ್ಲಸ್ ಒಬ್ಬ.
ಬೇರೆ ಪ್ಲಸ್ ಬೇರೆ ಬೇರೊಬ್ಬ.
ಒಬ್ಬ. ಮೇಲೇರು.
ಮೇಲೆ ಪ್ಲಸ್ ಏರು ಮೇಲೇರು.
ಹಣ್ಣಾಗು.
ಹಣ್ಣು ಪ್ಲಸ್ ಆಗು.
ನಮ್ಮೂರು.
ಮಿಸ್, ನಮ್ಮನ ನಮ್ಮ.
ನಮ್ಮ, ನಮ್ಮ ಪ್ಲಸ್ ಊರು.
ನಮ್ಮ ಪ್ಲಸ್ ಊರು.
ಕೆಳಗಿನ ವಾಕ್ಯಗಳಲ್ಲಿ ಅಡ್ಡಗೆರೆ ಎಳೆದ ಪದಗಳನ್ನು ಬಿಡಿಸಿ ಬರೆಯಿರಿ. ಈಗ ನೀವು ಅಂಡರ್ಲೈನ್ ಹಾಕ್ಯಾರಲ್ಲ, ಕೆರೆಯನ್ನು, ಹಳ್ಳಿಯಿಂದ, ಮನೆಯಲ್ಲಿ, ಪ್ರತಿಯೊಬ್ಬರು, ಚಳಿಗಾಲ, ಮನೆಯನ್ನು ಅಂತ ಐತಲ್ಲ, ಈ ರೀತಿ ಬಿಡಿಸಿ ಬರಿ.
ಮ್ಯಾಮ್, ಅಂದ್ರೆ
ಕೆರೆಯನ್ನು ಬರ್ದಾರವ್ರು, ಹಳ್ಳಿಯಿಂದ ಅಂತ ಇಲ್ಲಿ ಬರಿ. ಹಳ್ಳಿಯಿಂದ.
ಹಳ್ಳಿಯಿಂದ.
ಹಳ್ಳಿ ಪ್ಲಸ್ ಇಂದ.
ಹಳ್ಳಿ ಪ್ಲಸ್ ಇಂದ. ಮನೆಯಲ್ಲಿ.
ಮನೆ ಪ್ಲಸ್ ಅಲ್ಲಿ.
ಮನೆ ಪ್ಲಸ್ ಅಲ್ಲಿ ಮನೆ.
ಪ್ರತಿಯೊಬ್ಬರು.
ಯೊಬ್ಬರು.
ಪ್ರತಿ ಪ್ಲಸ್ ಒಬ್ಬರು.
ಪ್ರತಿ ಪ್ಲಸ್ ಒಬ್ಬರು.
ನೆಕ್ಸ್ಟು ಚಳಿಯಲ್ಲಿ.
ಚಳಿಯಲ್ಲಿ.
ಚಳಿ ಪ್ಲಸ್ ಅಲ್ಲಿ.
ಚಳಿ ಪ್ಲಸ್ ಅಲ್ಲಿ. ಮನೆಯನ್ನು.
ಮನೆ ಪ್ಲಸ್ ಅನ್ನು.
ಮನೆ ಪ್ಲಸ್ ಅನ್ನು.
ಇವುಗಳನ್ನು ಕೂಡಿಸಿ ಬರೆಯಿರಿ. ಗೋ ಪ್ಲಸ್ ಅನ್ನು ಗೋವನ್ನು. ರೋಗ ಪ್ಲಸ್ ಅನ್ನು. ರೋಗ ಪ್ಲಸ್ ಅನ್ನು.
ರೋಗವನ್ನು.
ರೋಗವನ್ನು. ಹೊಲ ಪ್ಲಸ್ ಅನ್ನು.
ಹೊಲವನ್ನು.
ನಾಶ ಪ್ಲಸ್ ಆಗು.
ನಾಶ ಆಗು.
ನಾಶವಾಗು.
ನಾಶ.
ವಾ. ಜಯ ಪ್ಲಸ್ ಆಗಲಿ.
ಜಯ ಆಗಲಿ.
ಜಯವಾಗಲಿ. ಹಣ ಪ್ಲಸ್ ಇಲ್ಲದೆ.
ಹಣವಿಲ್ಲದೆ.
ಹೊಂದಿಸಿ ಬರೆಯಿರಿ. ಪ್ರತಿ ಪ್ಲಸ್ ಒಬ್ಬ.
ಪ್ರತಿಯೊಬ್ಬ.
ಗಿರಿ ಪ್ಲಸ್ ಅನ್ನು.
ಗಿರಿಯನ್ನು.
ನಿಜ ಪ್ಲಸ್ ಆಗಿ. ನಿಜವಾಗಿ.
ನಿಜವಾಗಿ.
ತೃಪ್ತಿಯಿಂದ. ತೃಪ್ತಿ ಪ್ಲಸ್ ಇಂದ.
ತೃಪ್ತಿಯಿಂದ.
ನೆಲ ಅನ್ನು.
ನೆಲ ಪ್ಲಸ್ ವನ್ನು. ನೆಲವನ್ನು.
ಹೂವಿಂದ.
ಹೂ ಪ್ಲಸ್ ಇಂದ.
ಹಾಂ, ಈಗ ಬರೀ ಈಗ ಇಲ್ಲೇ ಒಂದೊಂದು. ಪ್ರತಿಯೊಬ್ಬ.
ಎರಡನೇ.
ಗಿರಿಯನ್ನು. ನಿಜವಾಗಿ. ತೃಪ್ತಿಯಿಂದ. ನೆಲವನ್ನು. ಹೂವಿಂದ. ಕೂಡಿಸಿ ಬರೆಯಿರಿ. ಮನೆ ಕೆಲಸ. ಮನೆ ಪ್ಲಸ್ ಮನೆಗೆಲಸ. ಗೆ ಆಗ್ಬೇಕದು.
ಗೆಲಸ.
ಬಂಡೆ ಕಲ್ಲು.
ಬಂಡೆಗಲ್ಲು. ಕಣ್ಣ.
ಕಣ್ ಪ್ಲಸ್ ಕಟ್ಟು. ಕಣ್ಕಟ್ಟು.
ಕಣ್ ಪ್ಲಸ್ ಗಟ್ಟು.
ಕಟ್. ಕಣ್ಗಟ್ಟು. ಮೈ ಪ್ಲಸ್ ತೊಳೆ. ಮೈದೊಳೆ. ತಲೆ ಪ್ಲಸ್ ತೂಗು. ತಲೆದೂಗು. ಬೆಟ್ಟ ಪ್ಲಸ್ ತಾವರೆ. ಬೆಟ್ಟದಾವರೆ. ಕಣ್ ಪ್ಲಸ್ ಪನಿ. ಕಂಬನಿ.
ಮೈ ಪ್ಲಸ್ ತುಂಬಿ ಮೈದುಂಬಿ.
ಮೈದುಂಬಿ.
ಯಾವ ಹಾವಿಗೆ ಯಾವ ಮೊಟ್ಟೆ ಅಂದರೆ ಇದ್ರೊಳಗೆ ಬಿಡಿಸಿ ಬರ್ದಾರ, ಇದ್ರೊಳಗೆ ವರ್ಡ್ ಅದಾವು, ಇದನ್ನ ಸೇರಿಸ್ಬೇಕು. ನಿಲ್ ಪ್ಲಸ್ ತಾನ ನಿಲ್ದಾಣ ಎಲ್ಲೈತೆ?
ನಿಲ್ದಾಣ.
ಹ್ಞೂ.
ಲಾಸ್ಟ್.
ಹೊಸ ಪ್ಲಸ್ ಕನ್ನಡ.
ಹೊಸಗನ್ನಡ.
ಹುಲ್ಲು ಪ್ಲಸ್ ಗಾವಲು.
ಹುಲ್ಲುಗಾವಲು.
ಚಳಿ ಪ್ಲಸ್ ಕಾಲ.
ಚಳಿಕಾಲ.
ಚಳಿಗಾಲ.